ನಮಸ್ತೆ, ನಾನು ಸುರೇಶ್ ಸಣ್ಣಪ್ಪ ಚೌಡ್ಕಿ, ಕುದ್ರಿಮೋತಿ ಗ್ರಾಮ, ಕುಕ್ನೂರು ತಾಲೂಕು, ಕೊಪ್ಪಳ ಜಿಲ್ಲೆಯಿಂದ ಮಾತಾಡ್ತಾ ಇದ್ದೀನಿ. ಸಾಕಷ್ಟು ತಳಿಗಳನ್ನು ನಾವು ಪಪ್ಪಾಯಿ ತಳಿಗಳು ಸಾಕಷ್ಟು ನಾವು ಫಸ್ಟ್ಗೆ ಸ್ಟಾರ್ಟಿಂಗ್ ಹೇಳ್ಬೇಕಂತಂದ್ರೆ ನಮ್ಮ ತಂದೆಯವರು ಬೆಳೀತಕ್ಕಂಥ ಸಿರಿಧಾನ್ಯಗಳು ಮತ್ತು ಮೆಕ್ಕೆಜೋಳ, ಸಜ್ಜಿ, ಶೇಂಗಾ ಇಂಥವೆಲ್ಲ ಬೆಳೀತಿದ್ರು. ಅದರ ಜೊತೆಗೆ ನಾವು ಏನಾದರೂ ಒಂದು ಹೆಜ್ಜೆ ಮುಂದೆ ಹೋಗೋಣ ಅಂತಂದು ಕಬ್ಬು ಬೆಳೆದ್ವಿ. ಕಬ್ಬು ಬೆಳೆದ ನಂತರ ಸಾಕಷ್ಟು ಬೇರೆ ಬೇರೆ ತೋಟಗಾರಿಕೆ ಇಲಾಖೆಗಳ ತೋಟಗಾರಿಕೆ ಬೆಳೆಗಳನ್ನು ಆಯ್ಕೆ ಮಾಡ್ಕೊಂಡ್ವಿ. ಅದರಲ್ಲಿ ವಿಶೇಷವಾಗಿ ನಮಗೆ ಪಪ್ಪಾಯಿ ಬಹಳ ನಮಗೆ ಅದು ಆಸಕ್ತಿ ಬಂತು. ಫಸ್ಟ್ ರೆಡ್ ಲೇಡಿ ಅನ್ನುವಂಥ ಒಳ್ಳೆ ವೆರೈಟಿಯನ್ನು ಬೆಳಿತಿದ್ವಿ. ಅದಾದ್ಮೇಲೆ ಸಾಕಷ್ಟು ಹುಡುಕಾಟವನ್ನ ಮಾಡಿದೆ. ಯಾಕಂದ್ರೆ ಸುಮ್ಮನೆ ಬೆಳೆಯೋದಷ್ಟೇ ನನ್ನ ಚಿಂತೆ ಅಲ್ಲ, ಅದರ ಬಗ್ಗೆ ಬಹಳ ಅಧ್ಯಯನವನ್ನು ಮಾಡ್ತಿರ್ತೀನಿ ಸಾಕಷ್ಟು ಆಳವಾಗಿ. ಇಲಾಖೆಯ ಸಹಾಯ ಇರ್ಬೋದು ಅಥವಾ ಸೈಂಟಿಸ್ಟ್ಗಳ ಸಹಾಯ ಇರ್ಬೋದು, ಸಾಕಷ್ಟು ರೈತರು ಯಾರು ಪ್ರಗತಿಪರ ರೈತರು ಇರ್ತಾರೋ ಅಂಥವರ ಸಹಾಯವನ್ನು ತೆಗೆದುಕೊಂಡು ನಾವು ಪಪ್ಪಾಯಿಯನ್ನ ಬೆಳಿಲಿಕ್ಕೆ ಪ್ರಾರಂಭ ಮಾಡಿದೆ. ಆದ್ರೆ ರೆಡ್ ಲೇಡಿ ಅಂತ ಆ ವೆರೈಟಿ ಸಾಕಷ್ಟು ನಂಜಾಣು ರೋಗ ಅದು ಅದಕ್ಕೆ ಬಾಧೆಯಿಂದ ಬಳಲ್ತಿದ್ವಿ ನಾವು. ಅದಕ್ಕೆ ಅದು ನಂಜಾಣು ರೋಗವನ್ನ ತಡೆಗಟ್ಟಬೇಕಾದ್ರೆ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿವಿ. ಅಲ್ಲಿ ಕೂಡ ಹುಳಿ ಮಜ್ಜಿಗೆ ಅಂತವೆಲ್ಲ ಬಳಕೆ ಮಾಡಿ ಆದಷ್ಟು ನಾವು ಹತೋಟಿ ಮಾಡಿದ್ವಿ. ಅದರ ಜೊತೆಗೆ ಈಗ 2.5 ವರ್ಷ ಆಯ್ತು, 15 ನಂಬರ್ ಅನ್ನೋ ತಳಿ ಇದು ಕನಗೇರಿಗೆ ಯಾರೋ ಒಬ್ಬರ ರೈತರು ಮಾತ್ರ ಹಾಕಿದ್ರಂತ ಸುದ್ದಿ ಕೇಳೈತೆ. ಅದನ್ನ ಕೇಳಿ ನಾವು ಪಪ್ಪಾಯಿನ 15 ನಂಬರ್ ಏನ್ 15 ನಂಬರ್ ಅನ್ನೋ ಪಪ್ಪಾಯಿ ಐತಲ್ಲ ಅದನ್ನ ಬೆಳೆಗೆ ಪ್ರಾರಂಭ ಮಾಡಿದ್ವಿ. ಅದರ ಜೊತೆಗೆ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಇಲ್ಲ ಅದು ಮಾರ್ಕೆಟ್ ಆಗಲ್ಲ, ಅದು ಆಗಲ್ಲ, ಏನೋ 108 ಕತೆಗಳನ್ನ ಕಟ್ಟಿದ್ರು. 4 ಜನ ಅಂದ್ಮೇಲೆ 4 ಮಾತು ಬರೋದು ಸಹಜ. ಆದ್ರೆ ಲಾಭ ಆಗ್ಲಿ ಬಿಡ್ಲಿ, ನಾವು ಒಂದು ಬೆಳೆ ಬೆಳೆಯೋಣ ಅಂತಂದು ನಮ್ಮ ಮನಸ್ಸಿನಲ್ಲಿ ಬಂತು. ಹಂಗಾಗಿ 4 ಎಕರೆ ಹಾಕಿದ್ವಿ. ಅದರಲ್ಲಿ ಸಾಕಷ್ಟು ಯಾವುದೇ ರೋಗಗಳು ಬರಲ್ಲ ಅದರಲ್ಲಿ. ಈಗ ನಂಜಾಣು ರೋಗ ಅಂತಕ್ಕಂಥದ್ದು ಏನ್ ಮಾಡುತ್ತೆ, ಈ ಕಾಯಿ ನೋಡ್ರಿ, ನಾವು ಅರೆಕತ್ತಲ್ಲ ಈಗ 6-7 ತಿಂಗಳಾಯ್ತು ಅಂದ್ರೆ ಅದು 3-4 ತಿಂಗಳದಾಗೆ ಅದಕ್ಕೆ ಅಲ್ಲೇ ನಂಜಾಣು ರೋಗ ಅಂತಂದು ರಿಂಗ್ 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 ಬಂದ್ಬಿಡುತ್ತೆ. ಅದು ಮಾರ್ಕೆಟ್ಗೆ ಹೋಗಲ್ಲ, ಈ ತರ ಸೈನಿಂಗ್ ಇರಲ್ಲ. ಇದು ಲಾಸ್ಟಿಗೆ ಎಂಡ್ ಆಗೈತಿ ಎಲ್ಲ ಕಾಯಿ, ಆದ್ರೂ ಕೂಡ ತನ್ನ ಕಾಂತಿಯನ್ನ ಕಳ್ಕೊಂಡಿಲ್ಲ. ಆ ತರ ಇದು ಬರ್ತಕ್ಕಂಥ ವೆರೈಟಿ. ಅದೇ ನೀವು ರೆಡ್ ಲೇಡಿ ಅನ್ನೋ ತಳಿ ಏನ್ ಮಾಡುತ್ತೆ, ಅದಕ್ಕೆ ನಂಜಾಣು ರೋಗ ಬಂದು ಅದು ಅಲ್ಲಿಗೆ ಬಾಧೆಗೆ ಈಡಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ತಳಿಗಳನ್ನ ಬೆಳಿತಾ ಇದೀವಿ ನಾವು ಸಾಕಷ್ಟು. ಈ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮತ್ತೆ ಬೇರೆ ಜಿಲ್ಲೆಗಳಲ್ಲಿ ಸಾಕಷ್ಟು ಸಾವಿರಾರು ಲೆಕ್ಕದಲ್ಲಿ ಸಸಿಗಳನ್ನ ವಿತರಿಸಿದ್ದೀವಿ. ಅದಕ್ಕೆ ನಾವು ಹೇಳೋದು ರೈತರಿಗೆ, ಹೊಸ ತಳಿಯನ್ನ ಬೆಳೀರಿ, ನೀವು ನಮ್ಮ ಹತ್ರ ತಗೊಂಡೇ ಬೆಳೀರಿ ಅಂತ ಹೇಳ್ತಾ ಇಲ್ಲ. ನೀವು ಎಲ್ಲಿ ತಗೊಂಡ್ ಬೆಳೆದ್ರು ನಮಗೆ ಸಂತೋಷ. ಇಂತಹ ತಳಿಗಳನ್ನ ನೀವು ಆಳವಾಗಿ ತಿಳ್ಕೊಂಡು ಇಂಥ ತಳಿಗಳನ್ನ ಬೆಳೆದ್ರೆ ಮಾತ್ರ ನಾವು ರೈತರ ಮುಂದೆ ಬರ್ಲಿಕ್ಕೆ ಸಾಧ್ಯ. ಯಾಕಂದ್ರೆ ಈಗಿನ ಹವಾಮಾನ ವೈಪರೀತ್ಯ ನೋಡ್ತೀವಿ, ಮುಂಜಾನೆ ಮಾಡಾಗತ್ತೆ, ಸಂಜೆ ಕಡೆಗೆ ಏನೋ ಒಂಥರ ಮಾಡ ಈ ವಾತಾವರಣದಲ್ಲಿ ಏರುಪೇರು ಆಗತ್ತೆ. ಹಂಗಾದಾಗ ಆ ಬೆಳೆ ಬಹಳ ನಮ್ಗೆ ಲಾಸ್ ಆಗುತ್ತೆ. ಅದಕ್ಕೋಸ್ಕರ ಇಂಥ ತಳಿಗಳನ್ನ ನೀವು ನಮ್ಮಿಂದಾನೇ ಮಾಹಿತಿ ತಗೋರಿ ಅಂತ ಹೇಳ್ತಾ ಇಲ್ಲ, ನೀವು ಅಧಿಕಾರಿಗಳಿಂದ ಮಾಹಿತಿ ತಗೊಂಡು ಮತ್ತೆ ಬೇರೆ ರೈತರು ಯಾರಾದ್ರೂ ನಮ್ಮ ಸುತ್ತಮುತ್ತಲು ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಬೆಳೆದಿದ್ದಾರೆ, ಅಂತವರಿಂದ ನೀವು ಮಾಹಿತಿ ತಗೊಂಡು ಇಂಥ ತಳಿಗಳನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ನಿಮ್ಗೆ ಆರ್ಥಿಕವಾಗಿ ಮತ್ತು ಖರ್ಚನ್ನ ನಮಗೆ ಬಹಳ ಕಡಿಮೆ ಮಾಡುತ್ತೆ. ನಾವು ಇದಕ್ಕೆ ಒಂದು ಸಾರಿನೂ ಎಣ್ಣೆ ಟಾಕಿ ಹಾಕೊಂಡು ಹೋಗಿಲ್ಲ ಹೊಲಕ್ಕ, ಅದೇ ನಮಗೆ ಒಂದು ಖುಷಿ ವಿಚಾರ. ನಮ್ಮ ಶ್ರಮನೂ ಕಡಿಮೆ ಆಯ್ತು, ನಮ್ಮ ಏನು ಸಾಕಷ್ಟು ಈ ಔಷಧಿಗಳ ಬಳಕೆ ಅಲ್ಲಿ ಕಡಿಮೆ ಆಗುತ್ತೆ. ಅಲ್ಲಿ ಕಡಿಮೆ ಆದಾಗ ಆಟೋಮೆಟಿಕ್ ನಾವು ಆರ್ಥಿಕವಾಗಿನೂ ಸ್ವಲ್ಪ ಗಟ್ಟಿ ಆಗ್ಬೋದು. ಮತ್ತೆ ಇದು ಲಾಂಗ್ ಟರ್ಮ್ ಕ್ರಾಪ್, ಇದು 2 ವರ್ಷ ಹರಿಬೋದಂತ ನಮ್ಗೆ ನರ್ಸರಿಯಲ್ಲಿ ಹೇಳಿದರು. ಅದೇ ಥರನೂ ಹರಿದಿದ್ದೀವಿ ನಾವು. 1 ವರ್ಷ, 1.5 ವರ್ಷ ಅಥವಾ 2 ವರ್ಷನೂ ಕಟಿಂಗ್ ಮಾಡಿದ್ದೀವಿ. ಲಾಸ್ಟಿಗೆ ಮಿಚ್ಚುಣಿ ಕೆಟ್ಟನ್ನು ನೀವು ಇದನ್ನ ಕೀಳ್ಬೋದು. ಅಂತ ಒಂದು ತಳಿ ಆಗಿರೋದ್ರಿಂದ ಇಂಥ ಹೊಸ ತಳಿಗಳನ್ನ ಬೆಳೀರಿ ಅಂತ ನಾನು ರೈತರಿಗೆ ಹೇಳಕ್ ಬಯಸ್ತೀನಿ.